ಬಡವರು ನಾವು ಕಷ್ಟ ಅಂತ ಹೇಳಿ ಕೇಳಲೇ ಇಲ್ಲ.
ಹೌದೌದು ಹೌದು.
ಕುಕ್ ಸ್ಟವ್ ತಕೊಂಡ್ಲೇಬೇಕು, ನಮ್ ಕಡ್ಡಾಯ.
ಹ್ಮ್.
ನಾವ್ ಯಾರಿಗೂ ಬಿಡ್ಲಿಲ್ಲ, ನಿಂಗ್ ಒಬ್ಳಿ ಬಿಡ್ತೀವ ಅಂತ
ಹ್ಮ್ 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 ನೀವು ಆಮೇಲೆ ದುಡ್ಡು ಕಟ್ಟಿದ್ದೀರಾ?
ಇಲ್ಲ ಇಲ್ಲ, ನಾವು ಯಾವ ಕಾರಣಕ್ಕೂ ಕಟ್ಟಕ್ಕೆ ಹೋಗಿಲ್ಲ. ಅದ್ರ ಮೇಲೆ ಯಾರದ್ದು ನಮ್ಮ ಮನೆ ಹತ್ರನೂ ಭೇಟಿ ಇಲ್ಲ, ಎಲ್ಲಿ ಸಿಕ್ಕದ್ರು
ಹ್ಮ್.
ಈಗ ಒಂದು ಮೂವತ್ತು ಜನ ನಿಲ್ಲಿಸಿದ್ದಾರೆ ಸರ್. ವಿಡಿಯೋಸ್ ಎಲ್ಲ ನೋಡಿದ ಮೇಲೆ ನಮ್ಮೂರಿಗೆ ಬಂದಿದ್ದಾರೆ ಅಂತ ಹೇಳಿ ಗೊತ್ತಾಗಿ ನಿಲ್ ಧೈರ್ಯ ಬಂದು ನಿಲ್ಲಿಸಬಹುದು.
ಧೈರ್ಯ ಬರ್ತದೆ. ಬರೀ ನಾವು ಹೇಳಿದ್ದು ಸತ್ಯ ಅಂತ ನೀವು ನಂಬಿದ್ರ ಅಲ್ಲ ನೀವೇ ಲೆಕ್ಕಾಚಾರ ಮಾಡಿದ್ರ?
ಲೆಕ್ಕಾಚಾರ ಮಾಡಿದ್ ನಾವು.
ಹಾ, ಇನ್ನು ಮುಂದೆ ನಿಮ್ಮ ಮನೆಗೆ ಬಂದು ಗಲಾಟೆ ಮಾಡಿದ್ರೆ ಏನ್ ಮಾಡ್ತೀರಾ ನೀವು?
ಗಲಾಟೆ ಮಾಡಿದರೆ ಇನ್ನು ನಮ್ಮದು ಕಂಪ್ಲೇಂಟ್.
ಕಂಪ್ಲೇಂಟ್ ಕೊಡ್ತೀರಾ? ಹಾ ಹಾ, ಆಚೆ ಈಚೆ ಆಗಿದೆ ಅದು.
ಆಚೆ ಈ ಆಗ ಆಚೆಯಿಂದ ಈಚೆ ಬಂತು, ಈಗ ಈಚಿಂದ ಆಚೆಗೆ ಹೋಯ್ತು.
ಹಾ ಹಾ, ಇಬ್ರದ್ದು ಆಗ್ಲಿಲ್ಲ.
ಆಗ್ಲಿಲ್ಲ.
ಗಲಾಟೆ ಮಾಡ್ತೀನಿ, ನಾನು ಅದು ಉತ್ತರ ಕೊಡ್ತೀನಿ, ಇನ್ನೊಬ್ರಿಗೆ ಪ್ರಚೋದನೆ ಆಗುತ್ತೆ.
ಹ್ಮ್ ಹ್ಮ್
ಅದಕ್ಕಾಗಿ ಅವ್ರು ಕಟ್ಟದಿರೋರು ಕಟ್ಟುತ್ತಾ ಇದ್ದಾರೆ ಅಂತ ಸುಳ್ಳು ಹೇಳ್ಕೊಂಡು ತಿರುಗ್ತಾ ಇದ್ದಾರೆ.
ಹೌದು, ಅದು ಎಲ್ಲ ಕಡೆ.
ಐನೂರು ರೂಪಾಯಿ ಡ್ಯೂ ಆದ್ಮೇಲೆ ಐನೂರು ರೂಪಾಯಿಗೆ ನೀವು ಮನೆ ಬಪ್ಪದು ಎಂತದ್ದು?
ಹೌದು ಹೌದು.
ಬ್ಯಾಂಕಿಂದ ನೋಟಿಸ್ ಬರ್ಲಿಲ್ಲ ನಂಗೆ.
ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಇವತ್ತು ನಾವು ಬೆಳ್ಳಾಲ ಗ್ರಾಮ, ಮೋರ್ಟು, kundapura ತಾಲೂಕು ಇಲ್ಲಿ ಬಂದಿದ್ದೀವಿ. ಇಲ್ಲಿ ಯಾಕೆ ಬಂದಿದ್ದೀವಿ ಅಂದ್ರೆ ಧರ್ಮಸ್ಥಳ ಸಂಘದವರು ಮನೆಗೆ ಬಂದು ಟಾರ್ಚರ್ ಎಲ್ಲ ಕೊಟ್ಟಿದ್ದಾರೆ. ಆ, ನಾವು ಇವತ್ತು ಅವರ ಮನೆಗೆ ಭೇಟಿ ನೀಡಿ ಅವರಿಗೆ ಮಾಹಿತಿಯನ್ನು ಕೊಡ್ಲಿಕ್ಕೆ ಬಂದಿದ್ದೇವೆ. ಎಲ್ಲ ಡಾಕ್ಯುಮೆಂಟ್ ಸಮೇತ ಎಲ್ಲ ತೋರಿಸಿದ್ದೇವೆ. ನಾವು ಈಗ ಕೇಳುವುದೇನೆಂದ್ರೆ ಬ್ಯಾಂಕಿನ ಪಾಸ್ ಪುಸ್ತಕ ಕೊಡಿ, ನಾವು ಇನ್ಮೇಲೆ ಬ್ಯಾಂಕಲ್ಲಿ ಲೋನ್ ಕಟ್ತೇವೆ, ಗೌರ್ಮೆಂಟ್ ಇಂದ ಸಬ್ಸಿಡಿ ಬರ್ತದೆ. ಈ ಸಬ್ಸಿಡಿ ಏನು ಇದೆ ಇದು ನಮಗೆ ನಮ್ಮ ಸ್ವಸಹಾಯ ಸಂಘದ ಬ್ಯಾಂಕ್ ಅಕೌಂಟಿಗೆ ಬರ್ತದೆ ಡೈರೆಕ್ಟ್ ಆಗಿ. ಹಾಗಾಗಿ ನಮಗೆ ಬ್ಯಾಂಕ್ ಪಾಸ್ ಪುಸ್ತಕ ಕೊಡಿ, ಇನ್ಮೇಲೆ ನಾವು ದುಡ್ಡನ್ನು ಅಲ್ಲೇ ಕಟ್ತೀವಿ ಅಂತ ನಾವು ಈಗ ಕೇಳ್ತಾ ಇದ್ದೀವಿ. ಇಲ್ಲಿ ಕೂಡ ಇವರು ಕೂಡ ಅದೇ ತರ ಇಲ್ಲಿ ಒಂದು ಹತ್ತು ಹನ್ನೆರಡು ಜನ ಇದ್ದಾರೆ. ಇವರು ಕೂಡ ಸ್ವಸಹಾಯ ಸಂಘವನ್ನು ದುಡ್ಡು ಕಟ್ಟುವುದನ್ನು ನಿಲ್ಲಿಸಿದ್ದಾರೆ. ಇವರು ಕೂಡ ಇದೇ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ನಮ್ಮ ಎಲ್ಲ ವಿಡಿಯೋಗಳನ್ನು ಅವರು ನೋಡಿದ್ದಾರೆ, ಎಲ್ಲ ಚೆಕ್ ಮಾಡಿದ್ದಾರೆ, ಅವರು ಲೆಕ್ಕ ಹಾಕಿದ್ದಾರೆ. ಈಗಾಗಲೇ ನಾವು ಕಟ್ಟಿರುವಂಥ ದುಡ್ಡು ಜಾಸ್ತಿ ಆಗಿದೆ, ನಾವು ಅದಕ್ಕೆ ಇದಕ್ಕೆ ಎಲ್ಲ ದುಡ್ಡು ಕೊಟ್ಟಿದ್ದೀವಿ, ಯಾವುದಕ್ಕೂ ದಾಖಲೆ ಇಲ್ಲ. ಇನ್ನು ಮೇಲೆ ನಾವು ದುಡ್ಡು ಕಟ್ಟುವುದನ್ನು ನಿಲ್ಲಿಸ್ತೇವೆ, ನಮ್ಮ ಸ್ವಸಹಾಯ ಸಂಘದ ಪಾಸ್ ಪುಸ್ತಕ ಕೊಡಿ, ನಾವು ಇನ್ನು ದುಡ್ಡನ್ನು ಅಲ್ಲೇ ಕಟ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇವರಿಗೆ ಏನೇನು ಟಾರ್ಚರ್ ಕೊಟ್ಟಿದೆ, ಇವರಿಗೆ ಏನೇನು ಸಮಸ್ಯೆ ಇದೆ, ಎಷ್ಟು ವರ್ಷದಿಂದ ಈ ಸ್ವಸಹಾಯ ಸಂಘದಲ್ಲಿ ಇದ್ದಾರೆ, ಧರ್ಮಸ್ಥಳ ಸ್ವಸಹಾಯ ಸಂಘದಲ್ಲಿ ಏನೇನು ನಡೀತಾ ಇದೆ, ಈ kundapura ಕಡೆ ಈಗಾಗಲೇ ತುಂಬಾ ಜನ ಈ ಸ್ವಸಹಾಯ ಸಂಘವನ್ನು ಕಟ್ ದುಡ್ಡು ಕಟ್ಟೋದನ್ನು ನಿಲ್ಲಿಸಿದ್ದಾರೆ. ಇಲ್ಲಿ ಇವರು ಕೂಡ ಇಲ್ಲಿ ಈಗ ಹೊಸದಾಗಿ ಸ್ಟಾರ್ಟ್ ಮಾಡಿದ್ದಾರೆ, ನಿಲ್ಲಿಸಿದ್ದಾರೆ. ಈಗಾಗಲೇ ನಾವು kundapura ಕ್ಕೆ ಎಂಟ್ರಿ ಕೊಟ್ಟಿದ್ದೇವೆ. ಇನ್ನು ಕೂಡ kundapura ದಲ್ಲಿ ಕೂಡ ಈಗ ನಿನ್ನೇನು ಅವರ ಮನೆಗೆ ಹೋಗಿದ್ದಾರೆ, ಕಂಪ್ಲೇಂಟ್ ಕೊಡ್ತೇವೆ ನಾವು. ಇಲ್ಲಿ ಕೂಡ ಕಂಪ್ಲೇಂಟ್ ಕೊಡ್ಲಿಕ್ಕೆ ನಾವು ಸ್ಟಾರ್ಟ್ ಮಾಡಿದ್ದೇವೆ. ನಾವು ಹೇಳ್ತಾನೆ ಇದ್ದೇವೆ, ಮನೆಗೆ ಬಂದು ನೀವು ದುಡ್ಡು ಕಲೆಕ್ಷನ್ ಮಾಡುವಾಗಿಲ್ಲ, ನೀವು ಕೋರ್ಟ್ ಮೂಲಕ ಕೋರ್ಟು ಏನು ನೋಟಿಸ್ ತಗೊಂಡು ಬಂದು ಮನೆಗೆ ಬಂದು ವಸೂಲಿ ಮಾಡ್ಬೋದು, ನೀವು ಮನೆಗೆ ಬಂದು ದುಡ್ಡು ಕೇಳುವಾಗಿಲ್ಲ, ಬ್ಯಾಂಕ್ ಪಾಸ್ ಪುಸ್ತಕ ಕೊಡಿ, ನಾವು ಅಲ್ಲೇ ಕಟ್ತೇವೆ ಅಂತ ಹೇಳ್ತಿ ಹೇಳಿದ್ರು ಕೂಡ ನೀವು ಬರ್ತಾನೆ ಇದ್ದೀರಾ. ನಾವು ಇನ್ನು ಮುಂದೆ ನಾವು ಮೊನ್ನೆನೇ ಹೇಳಿದ್ದೇವೆ, ಒಂದು ಕೇಸ್ ಮಾಡಿದ್ರೆ ನಾವು ಸಾವಿರ ಕೇಸ್ ಕೊಡ್ತೇವೆ ಅಂತ ಹೇಳಿದ್ದೇವೆ. ಇವತ್ತಿಂದ kundapura ದಲ್ಲಿ ಕೇಸುಗಳು ಸ್ಟಾರ್ಟ್ ಆಗ್ತಾ ಇದೆ ನೋಡಿ. ಅವ್ರ ಹತ್ರ ನಾವು ಮಾತಾಡೋಣ, ಅವ್ರು ಏನೇನು ಹೇಳ್ತಾರೆ ಅಂತ ಅವ್ರ ಹತ್ರನೇ ಮಾತಾಡೋಣ ಬನ್ನಿ. kundapura ದಲ್ಲಿ ಮೊತ್ತ ಮೊದಲನೇದಾಗಿ ಸ್ವಸಹಾಯ ಸಂಘವನ್ನು ನಿಲ್ಲಿಸಿದವರು ಇಲ್ಲಿ ರಾಘವೇಂದ್ರ ಶೆಟ್ಟಿ ಅಂತ ಇದ್ದಾರೆ. ಅವರ ಮನೆಗೆ ಬಂದು ಗಲಾಟೆ ಮಾಡಿದ್ದಕ್ಕೆ ಅವರು ಕೇಸ್ ಕೂಡ ಕೊಟ್ಟಿದ್ದಾರೆ. ಆ ವಿಡಿಯೋ ಎರಡೂವರೆ ಲಕ್ಷ ಜನ ನೋಡಿದ್ದಾರೆ, ನೀವು ಈಗಾಗಲೇ ನೋಡಿರ್ಬೋದು. ಅವರೀಗ ನಿಲ್ಲಿಸಿ ಎಷ್ಟು ಸಮಯ ಆಯ್ತು, ಆಮೇಲೆ ಏನೇನಾಯ್ತು ಅಂತ ಅವ್ರ ಹತ್ರನೇ ಕೇಳೋಣ. ರಾಘವೇಂದ್ರ ಶೆಟ್ಟಿ ಅವರೇ, ಈಗ ನಾವು ನಿಮ್ಮ ಹತ್ತಿರ ಬಂದು ಒಂದು ಎರಡು ತಿಂಗಳು ಎರಡು ತಿಂಗಳು ಮೂರು ತಿಂಗಳು ಆಗಿರ್ಬೋದು.
ಹಾಂ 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 ಆಗಿದೆ.
ಆಮೇಲೆ ಈಗ ಸ್ವಸಹಾಯ ಸಂಘನ ದುಡ್ಡು ಕಟ್ಟೋದನ್ನು ನಿಲ್ಲಿಸಿದ್ದೀರಾ.
ಹ್ಮ್.
ಈಗ ತುಂಬಾ ಬೈಗಳುಗಳು ಕೇಳಿರ್ಬೋದು ನೀವು, ಅವ್ರ ಮನೆಗೆ ಬಂದು ಗಲಾಟೆ ಮಾಡಿದ್ದಾರೆ.
ಹಾಂ
ಆ ವಿಡಿಯೋ ನಮಗೆ ಕಳಿಸಿದ್ರೆ ಅದನ್ನು ವೈರಲ್ ಕೂಡ ಆಗಿದೆ. ಆಮೇಲೆ ಏನಾಯ್ತು? ಆಮೇಲೆ ಮನೆಗೆ ಬಂದ್ರೆ ನೀವು ಆಮೇಲೆ ದುಡ್ಡು ಕಟ್ಟಿದ್ದೀರಾ?
ಇಲ್ಲ ಇಲ್ಲ, ನಾವು ಯಾವ ಕಾರಣಕ್ಕೂ ಕಟ್ಟಕ್ಕೆ ಹೋಗಿಲ್ಲ.
ಹ್ಮ್
ಅದ್ರ ಮೇಲೆ ಯಾರದ್ದು ನಮ್ಮ ಮನೆ ಹತ್ರನೂ ಭೇಟಿ ಇಲ್ಲ, ಎಲ್ಲಿ ಸಿಗೋರು ಇಲ್ಲ, ಯಾರ್ದು ಕಾಲು ಇಲ್ಲ.
ಹ್ಮ್ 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 ಹಾ, ನಿಮ್ಮ ಅಕ್ಕ ಅವ್ರಿಗೆ ಏನೋ ಕಂಪ್ಲೇಂಟ್ ಆಯ್ತಂತೆ, ಏನಾಯ್ತು ಅದು?
ಅದು ಆಫೀಸಿಗೆ ಬಂದು ಕಟ್ಟಬೇಕಂತ ಬಾಕಿ ಇದೆ ನಿಮ್ದು ಇಂತಿಷ್ಟು ಅಂತ ಹೇಳಿದಾಗ ಅವ್ರು ಐನೂರು ರೂಪಾಯಿ ಕೊಟ್ಟು ಕಳಿಸಿದ್ದಾರೆ.
ಏನದು? ಹ್ಮ್ ಹಾ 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 ಹಾ
ಅದ್ರ ಮೇಲೆ ಇನ್ನು ಎರಡು ವಾರ ಆಯ್ತು ಈಗ ನಿಲ್ಲಿಸಿ ಮತ್ತೆ.
ಈಗ ನಿನ್ನೆ ಒಂದು ವಿಡಿಯೋದಲ್ಲಿ ಅವ್ರು ಹೇಳ್ತಾ ಇದ್ದಾರೆ, ನಿಮ್ಮ ಅಕ್ಕ ಅವರು, ಅವ್ರ ಹೆಸರೇನು?
ಹಾಂ, ಚಂದ್ರಾವತಿ.
ಹಾ, ಚಂದ್ರಾವತಿ ಅವರು ದುಡ್ಡು ಕಟ್ತಾ ಇದ್ದಾರೆ ಈಗ.
ಹಾಂ
ಅವರೆಲ್ಲ ಬರೆದು ಕೊಟ್ಟಿದ್ದಾರೆ, ಇನ್ನು ಮೇಲೆ ಕಟ್ತೇನೆ ಅಂತ ಬರೆದು ಕೊಟ್ಟಿದ್ದಾರೆ.
ಹಾಂ.
ಈಗ ಅವ್ರದ್ದೆಲ್ಲ ಸಾಲ ಎಲ್ಲ ಕೊಟ್ಟಿದ್ದಾರೆ, ಬಾಕಿ ಇದ್ದದ್ದೆಲ್ಲ ಕೊಟ್ಟಿದ್ದಾರೆ ಅಂತ ಹೇಳಿದ್ರು, ಅದು ಹೌದಾ?
ಇಲ್ಲ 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 ಇಲ್ಲ, ಯಾವ ಕಾರಣಕ್ಕೂ ಅದು ಪೂರ ಕಟ್ಟಲಿಲ್ಲ.
ಹಾ
ಮತ್ತೆ ಎರಡು ವಾರ ಆಯ್ತು ಅದಾಗಿ ನಿಲ್ಲಿಸಿ ಎರಡು ವಾರ ಆಯ್ತು.
ಹಾ ಹಾ
ವಾರಕ್ಕೆ ಎರಡುವರೆ ಸಾವಿರ ಕಟ್ಟಬೇಕು, ಎರಡು ವಾರ ಅಂದ್ರೆ ಐದು ಸಾವಿರ ಆಯ್ತು. ಮತ್ತೆ ನಾವು ಕಟ್ಟದೆ ಕಟ್ಟಲಿಲ್ಲ, ಇನ್ನು ಕಟ್ಟೋದು ಇಲ್ಲ.
ಹ್ಮ್ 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 ಈಗ ಎರಡು ಮೂರು ತಿಂಗಳಿಂದ ಅವ್ರು ಬರೀ ಐನೂರು ರೂಪಾಯಿ ಮಾತ್ರ ಇಸ್ಕೊಂಡು ಹೋಗಿದ್ದು.
ಹಾಂ, ಇಸ್ಕೊಂಡು ಹೋಗಿದ್ದು.
ಅದ್ರ ಮೇಲೆ ಮೇಲೆ ಕಂಪ್ಲೇಂಟ್ ಮೇಲೆ ಮಾಡಿದಿರಿ ನೀವು, ಏನಾಯ್ತು ಅದು ಕಂಪ್ಲೇಂಟ್?
ಕಂಪ್ಲೇಂಟ್ ಮಾಡಿದ್ರು. ಕಂಪ್ಲೇಂಟು ಕ ಅವ್ರನ್ನ ಕರೆದು ವಿಚಾರಣೆ ಮಾಡಿದ್ರು. ಮತ್ತು ಅಕ್ಕನ ಕರೆದಿಲ್ಲ.
ಹಾ
ಅವರಿಗೆಲ್ಲ ಡಾಕ್ಯುಮೆಂಟ್ ಪೂರ ತಕ್ಕೊಡ್ತೀನಿ ಅಂತ ಹೇಳಿದ್ರು. ಅವ್ರು ಡಾಕ್ಯುಮೆಂಟ್ ಕೊಟ್ಟೋಗಿದ್ದಾರೆ, ಇವ್ರು ತಗೊಂಡಿದ್ದಾರೆ.
ಹ್ಮ್ ಹಾ, ಆಮೇಲೆ ಆ ಹ್ಮ್ ಹ್ಮ್
ತಗೊಂಡ್ರು ಕಟ್ಟಲಿಲ್ಲ. ಮತ್ತೆ ಅದೆಲ್ಲ ನೋಡಿ ನಾವು ಕಟ್ಟೋದಿಲ್ಲ ಅಂತ ಹೇಳಿದ್ರು, ಹಾಗೆ ನಿಲ್ಸಿದ್ವಿ.
ಹ್ಮ್
ಅದ್ರ ಮೇಲೆ ಯಾರ್ದು ಫೋನು ಇಲ್ಲ, ಪ್ರೆಷರು ಇಲ್ಲ, ಏನೂ ಇಲ್ಲ ಈಗ.
ಹ್ಮ್ ಕಟ್ಟುದು ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನಿಮ್ಮ ಶಂಕರನಾರಾಯಣ ನಿಮ್ದು ಅಲ್ಲಿಂದ ಇಲ್ಲಿಗೆ ಒಂದು ಇಪ್ಪತ್ತು ಕಿಲೋಮೀಟರ್ ದೂರ ಇದೆ.
ಹೌದು.
ನಿಮ್ಮ ಊರಲ್ಲಿ ಈಗ ಹೊಸದಾಗಿ ಎಷ್ಟು ಜನ ನಿಲ್ಲಿಸಿದ್ದಾರೆ?
ನಮ್ಮೂರಲ್ಲಿ ಅಂದ್ರೆ ನಮ್ಮ ಶಂಕರಾಣದಲ್ಲೇ ಅಲ್ಲ, ನಮ್ಮ ಊರು ಉಳ್ಳೂರು, ಆಮೇಲೆ ಕಳಿಂಜಡ್ಡ ಅಂತ ಇದೆ, ಎಲ್ಲ ಒಂದು ಹನ್ನೊಂದು ಜನ ನಿಲ್ಸಿದ್ದಾರೆ.
ಹ್ಮ್ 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 ಹ್ಮ್
ಈಗ ನಾವು ಇಲ್ಲಿ ಬಂದಿದ್ದೀವಲ್ಲ ಮೋರ್ಟು, ನಮ್ಮ ಪರಿಚಯ ಇರೋರು ಇವರು ಸ್ವಲ್ಪ, ಇಲ್ಲಿ ಒಂದು ಹತ್ತು ಹನ್ನೆರಡು ಜನ ನಿಲ್ಸಿದ್ದಾರೆ. kundapura ದಲ್ಲಿ ಟೋಟಲ್ ಲೆಕ್ಕ ಹಾಕೋದ್ರೆ ಅಂದ್ರೆ ಕೆಲವು ಕಡೆಗೆ ಅವ್ರು ಗಲಾಟೆ ಮಾಡೋಕೆ ಹೋಗ್ತಾ ಇಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಗಲಾಟೆ ಮಾಡ್ತೀನಿ ನಾನು, ಅದು ಉತ್ತರ ಕೊಡ್ತೀನಿ, ಇನ್ನೊಬ್ರಿಗೆ ಪ್ರಚೋದನೆ ಆಗುತ್ತೆ.
ಹ್ಮ್ ಹಾ
ಅದಕ್ಕಾಗಿ ಅವ್ರು ಕಟ್ಟದಿರೋರು ಕಟ್ಟುತ್ತಾ ಇದ್ದಾರೆ ಅಂತ ಸುಳ್ಳು ಹೇಳ್ಕೊಂಡು ತಿರುಗ್ತಾ ಇದ್ದಾರೆ.
ಹೌದು, ಅದು ಎಲ್ಲ ಕಡೆ ಹಾಗೆ ಮಾಡ್ತಾರೆ.
ಎಲ್ಲ ಎಲ್ಲ ಕಡೆ ಹಾಗೆ ಮಾಡ್ತಾರೆ.
ಈಗಾಗಲೇ ಮೂವತ್ ಮೂವತ್ತು ಸಾವಿರ ಜನ ಈಗ ನಿಲ್ಸಿ ಆಗಿದೆ.
ಹಾ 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 ಹ್ಮ್.
ಈಗ ನಿಮ್ಮ ಅಕ್ಕ ಅವರ ಹತ್ರ ಕೂಡ ನಾವು ಹೋಗ್ತೀವಿ, ಅಲ್ಲಿ ಕೂಡ ಅವ್ರ ಹತ್ರ ಕೂಡ ಹೇಳಿಕೆ ತಗೊಳ್ತೇವೆ, ಹೌದಾ ಅಲ್ವಾ ಅಂತ.
ಹೌದು, ಸರಿ ಸರಿ.
ಸರ್, ಈಗ ನೀವು ನಿಮ್ಮ ಮನೆಗೆ ಕೂಡ ಬಂದಿದ್ದಾರೆ ಅಂತ ಕೇಳಿದ್ರಿ, ಏನೋ ವಿಡಿಯೋ ನೀವು ಕಳಿಸಿದ್ರಿ. ಆ ಯಾಕೆ ಬಂದಿದ್ರು? ನೀವೇನಾದ್ರು ಲೋನ್ ಮಾಡಿದಿರಾ ಸ್ವಸಹಾಯ ಸಂಘದಲ್ಲಿ?
ಅಂದರೆ ಅದು ಡ್ಯೂ ತೋರಿಸ್ತದೆ ಅಂತ ಬಂದಿದ್ದು.
ಹ್ಮ್ ಹಾ
ಬಂದಿದ್ದು ಅಲ್ಲಿ ಮತ್ತೆ ನಾನು ಲೋನಿನ ವಿಷಯ ಏನು ಮಾತಾಡಲಿಲ್ಲ.
ಹ್ಮ್ ಹ್ಮ್
ಅವರು ನನ್ನ ಮೇಲೆ ಸ್ವಲ್ಪ ಅನುಮಾನದಿಂದ ಅವರು ರಾತ್ರಿ ಬಂದು ಬಂದು ಮನೆ ಮನೆ ಪ್ರಚಾರ ಮಾಡ್ತೆ ಮಾಡ್ತೆ ಆ ರೀತಿ ಎಲ್ಲ ಭಾವನೆಗಳೆಲ್ಲ ಹುಟ್ಟಿಕೊಳ್ಳೋದು.
ಹ್ಮ್ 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 ಈಗ ನಿಮ್ಮ ಹೆಂಡತಿ ಅವರಿದ್ದಾರೆ ಸಂಘದಲ್ಲಿ, ಅವರೇನು ದುಡ್ಡು ಕಟ್ಟೋದನ್ನು ಬಾಕಿ ಮಾಡಿದ್ದಾರಾ?
ಅದನ್ನೇ ಕೇಳಿದೆ ಅವರು ಅಷ್ಟೇ, ಮತ್ತೇನು ಕೇಳಿ. ಹ್ಞೂ, ಡ್ಯೂ ಡ್ಯೂ ಮಾಡಿದ್ದು
ಕಟ್ಟಕ್ಕಾಗದೆ ಬಾಕಿ ಆಗಿದ್ದಲ್ಲ. ನಮ್ಮ ಈಗ ವಿಡಿಯೋಗಳನ್ನು ನೋಡಿ.
ಕಟ್ಟೋದಾಗದೆ ಬಾಕಿ ಅಲ್ಲ. ಈಗ ಅದು ಡೈಲಿ ಎರಡೂವರೆ ಹಾಕೋದು, ಅಲ್ಲಿ ಸಡನ್ ಅಲ್ಲಿ ಡ್ಯೂ ಬಂತಲ್ಲಿ ಅದನ್ನು ಬೇರೊಬ್ಬರು ಹಾಕಿ ಕಟ್ಟಿದ್ರು.
ಹ್ಮ್ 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 ಹ್ಮ್
ಮ ಮುಂದಿನ ವಾರ ಅದು ಕಟ್ಟಲಿಲ್ಲ, ಮತ್ತೆ ನಾವು ಕೊಡಲಿಲ್ಲ, ಎರಡೂವರೆನೇ ಕಟ್ಟಿದ್ದು, ಅಲ್ಲಿ ಡ್ಯೂ ಆಯ್ತು.
ಹ್ಮ್ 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 ಈಗ ನೀವು ಸ್ವಸಹಾಯ ಸಂಘವನ್ನು ಕಟ್ಟುವುದನ್ನು ನಿಲ್ಲಿಸಿದ್ದೀರಾ?
ಹಾಂ, ನಿಲ್ಸಿ ಈಗ ಒಂದು ವಾರ ಇನ್ನು ಕಟ್ಟುದಿಲ್ಲ.
ಎಷ್ಟು ಸಮಯ ಆಯ್ತು ನಿಲ್ಲಿಸಿ? ಒಂದು ವಾರ ಆಯ್ತು. ಇನ್ನು ನೀವು ಕಟ್ತೀರಾ? ನಿಮಗೆ ಎಲ್ಲ ಡಾಕ್ಯುಮೆಂಟ್ ಎಲ್ಲ ನಾವು ಕೊಟ್ಟಿದ್ದೇವೆ, ಗೊತ್ತಾಯ್ತಾ?
ಹೌದು,
ಅವರು ನಿಮಗೆ ಡಾಕ್ಯುಮೆಂಟ್ ಏನೋ ತೋರಿಸಿ ಹೇಳ್ತಾರಾ, ಅಲ್ಲ ಬರೀ ಬಾಯಲ್ಲಿ ಹೇಳ್ತಾ ಹೋಗ್ತಾರಾ?
ಬಾಯಲ್ಲಿ ಹೇಳ್ತಾ ಹೋಗುದು ಅಷ್ಟೇ.
ಅಷ್ಟೇ, ಡಾಕ್ಯುಮೆಂಟ್ ತೋರಿಸ್ಬೇಕು.
ತೋರಿಸಿ ಅಂದರೆ ಮತ್ತೆ ನಮ್ಮ ಮ ಪಕ್ಕದ ಮನೆಯವರು ಕೇಳಿದರೆ ಮೊನ್ನೆ, ಇಲ್ಲ ಏನು ಕೊಡಲಿಲ್ಲ ಅವರು.
ಹಾ ಹ್ಮ್ ಹ್ಮ್ ಎಷ್ಟು ಲೋನ್ ಉಂಟು ನಿಮ್ದು ಈಗ?
ನಮ್ದೊಟ್ಟಿಗೆ ನಾಲ್ಕು ಲಕ್ಷ ಉಂಟು.
ನಾಲ್ಕು ಲಕ್ಷ ಉಂಟು ಒಬ್ರದೇ?
ಅಲ್ಲ, ನಮ್ಮ ಗಂಡ ಹೆಂಡತಿ ಇಬ್ರು.
ಇಬ್ರದ್ದು ಉಂಟು. ಹಾ, ಇಬ್ರು ಕೂಡ ನಿಲ್ಸಿದ್ದಾರೆ ನಾಲ್ಕು ಲಕ್ಷ. ಹಾ ಹಾ. ಇನ್ನು ಮುಂದೆ ನಿಮ್ಮ ಮನೆಗೆ ಬಂದು ಗಲಾಟೆ ಮಾಡಿದ್ರೆ ಏನ್ ಮಾಡ್ತೀರಿ ನೀವು?
ಗಲಾಟೆ ಮಾಡಿದ್ರೆ ಇನ್ನು ನಮ್ದು ಕಂಪ್ಲೇಂಟ್.
ಕಂಪ್ಲೇಂಟ್ ಕೊಡ್ತೀರಾ? ಹಾ, ಕಂಪ್ಲೇಂಟ್ ಕೊಡ್ತೀರಾ. ಅದು ಅವರು ಮನೆಗೆ ಬಂದು ಗಲಾಟೆ ಮಾಡುವಾಗಿಲ್ಲ, ಅವರು ಮನೆಗೆ ಬಂದು ಕಲೆಕ್ಷನ್ ಮಾಡುವಾಗೇನೆ ಇಲ್ಲ.
ಹೌದು, ಕಂಪ್ಲೇಂಟ್.
ಕಂಪ್ಲೇಂಟ್ ಮಾಡ್ತೀರಾ ಅಷ್ಟೇ. ಓಕೆ. ನೋಡಿ, ಇವರ ಮನೆಗೆ ಕೂಡ ನಿನ್ನೆ ಅವರು ಯಾರು ಇಬ್ರು ಬಂದಿದ್ದಾರೆ, ಯಾರು ಅವರ ಹೆಸರೇನು?
ಹಾಂ, ಎಸ್ ವಿ ಎಸ್ ವಿ ಸವಿತಾ ಮತ್ತು ಸುಬ್ರಜ ಮಂಜುನಾಥ ಮತ್ತು ಅವ್ರ ಹುಡುಗನ ಬಂದಿರು, ಎಸ್ ಬಿ ಒಟ್ಟಿಗೆ ಬಂದಿರು.
ಹಾ, ಇಬ್ರು ಬಂದಿದ್ದಾರೆ. ಹಾ ಹಾ. ಏನ್ ಮಾತಾಡಿದ್ರು ಅವರು?
ಅವರು ನಂದು ಅವರ ಒಂದು ಕಂತು ಕಟ್ಟಿಲ್ಲ, ನನ್ನ ಗಂಡನ ಕಂತು ಕಟ್ಟಿಲ್ಲ, ಒಂದು ವಾರ ಕಟ್ಟಿಲ್ಲ.
ಒಂದು ವಾರ ಕಟ್ಟಲಿಲ್ವಾ? ಹಾ ಹಾ.
ನಂದು ಕಂತು ಕಟ್ಟಿಲ್ಲ ಅಂದ್ರೆ ಮುಂಚೆ ಗಟ್ಟೆ ಕಟ್ತಿತ್ತ, ಅದು ಜೀವ ಡ್ಯೂ ಹೆಚ್ಚು ಬರಲಿಲ್ಲ.
ಹ್ಮ್ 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 ಹ್ಮ್.
ಐನೂರು ರೂಪಾಯಿ ಬಂದದ್ದು, ಆ ಐನೂರು ರೂಪಾಯಿಗೆ ಮನೆ ಬಲಿ ಬಂದರು.
ಐನೂರು ರೂಪಾಯಿ ಮಾತ್ರ ಬಾಕಿಯಾಗಿದ್ದಕ್ಕೆ ಮನೆಗೆ ಬಂದ್ರು.
ಹಾಂ ಹಾಂ, ಮನೆಗೆ ಬಂದರು.
ಈಗ ನೀವೆಷ್ಟು ಲಕ್ಷ ಲೋನ್ ತೆಗೆದು?
ಮೂರು ಲಕ್ಷ ಲೋನ್ ಇತ್ತು ಅಲ್ಲ, ಗಂಡಂದು ಒಂದುವರೆ, ನಂದು ಒಂದು.
ಮೂರು ಲಕ್ಷ ಒಬ್ರದೇ ನಿಮ್ದು? ಈಗ
ನಂದು ಒಂದು ಕಂತಿದ್ದೇನೆ, ಕಟ್ಟಿದ್ದೇನೆ ಒಂದು ದಿವಸ, ಗಂಡಂದು ಮಾತ್ರ ಕಟ್ಟಲಿಲ್ಲ.
ಹಾ ಹಾ ಹಾ. ಈಗ ನಮ್ಮದೆಲ್ಲ ವಿಡಿಯೋಗಳನ್ನು ನೀವು ನೋಡಿದಿರಾ? ಹೇಗೆ ಗೊತ್ತಾಯ್ತು ನಮ್ದು ಪರಿಚಯ ಮತ್ತೆ ಅವ್ರದ್ದು ನಂಬರ್ ಎಲ್ಲ ಹೇಗೆ ಸಿಕ್ತು ನಿಮ್ಗೆ?
ನಾವು ಯೂಟ್ಯೂಬಲ್ಲಿ ಕಂಡಿತ್ತಲ್ಲ, ಇವಾಗ ನೋಡಿ
ಯೂಟ್ಯೂಬ್ ಅಲ್ಲಿ ನೋಡಿದ್ರಾ? ಈಗ ನಾವು ಬರೀ ನಾವು ಹೇಳಿದ್ದು ಸತ್ಯ ಅಂತ ನೀವು ನಂಬಿದ್ರ ಅಲ್ಲ ನೀವೇ ಲೆಕ್ಕಾಚಾರ ಮಾಡಿದ್ರಾ?
ಲೆಕ್ಕಾಚಾರ ಮಾಡಿದ್ದು ನಾವು.
ಹಾ
ನಂದು ಐದು ಪ ತ ಜ ಪರಿ ಇತ್ತು, ಜೀವನ ಭದ್ರ, ಪಿಂಚಣಿ ಮತ್ತು ಜೀವ ಭದ್ರತೆ ಮತ್ತು ಎರಡು ಲಕ್ಷ ಸಾಲ ತಕೊಂಡ್ರೆ ಅವ್ರದ್ದು ಕುಕ್ ಸ್ಟವ್ ತಗೊಳ್ಲೇಬೇಕಂತೆ.
ಹಾ. ಹ್ಮ್ ಹಾ. ಹ್ಮ್ ಹ್ಮ್ ಹ್ಮ್. ಹಾ ಹಾ, ಕಂಪಲ್ಸರಿ.
ನನ್ನ ಹತ್ರ ಆಗಲ್ಲ, ನನ್ನ ಹತ್ರ ಬಡವರು ನಾವು ಕಷ್ಟ ಅಂತ ಹೇಳಿ ಕೇಳಲೇ ಇಲ್ಲ ಅವ್ರು.
ಹೌದು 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 ಹೌದು.
ಕುಕ್ ಸ್ಟವ್ ತಗೊಳ್ಲೇಬೇಕು, ನಮ್ದು ಕಡ್ಡಾಯ, ನಾವು ಯಾರಿಗೂ ಬಿಡಲಿಲ್ಲ, ನಿಂಗೊಬ್ಳಿಗೆ ಬಿಡ್ತೀವ ಅನ್ಕೇಳ್ರ.
ಹ್ಮ್ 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 ಹ್ಮ್. ಹಾ.
ಮತ್ತೆ ಅಷ್ಟು ವಾದ ಮಾಡಿ ಮತ್ತು ನಾವು ಆಧಾರ್ ಕಾರ್ಡ್ ತಗೊಂಡು ತಕೊಂಡು ತಗೊಂಡು ಹೋಗಿ ಜೆರಾಕ್ಸ್ ಕೊಟ್ಟು ಅವ್ರನ್ನ ಕರ್ಕೊಂಡೇ ಬಂದಳು.
ಹ್ಮ್ ಹ್ಮ್. ಹೌದಾ? ಹಾ ಹಾ.
ನಾ ಬೇಡ ಅಂತ ಹೇಳಿ ಬಂದರು.
ಹ್ಮ್. ಮತ್ತೆ ನಿಮ್ಗೆ ಪಿ ಆರ್ ಕೆ ಮತ್ತೆ ಏನೋ ಜೀವನ್ ಮುದ್ರಾ ಮತ್ತೆ ಜ- ಈ ಸುರಕ್ಷಾ ಇದೆಲ್ಲ ಮಾಡ್ತಾರೆ, ಅದು ಏನಾದ್ರೂ ಉಪಯೋಗಕ್ಕೆ ಬಂದಿದೆಯಾ ನಿಮ್ಗೆ?
ಸುರಕ್ಷೆ ಮನೆ ಸುರಕ್ಷೆ ಮಾಡಿದ್ರು, ನನ್ನ ಗಂಡಂಗೆ ಆರಾಮಿರ್ಲಿಲ್ಲ, ಸುರಕ್ಷೆ ಸಿಕ್ಕಿಲ್ಲ ನಂಗೆ.
ಹಾ, ಸಿಕ್ಕಿಲ್ಲ.
ಸಿಕ್ಕಿಲ್ಲ ಸಿಕ್ಕಿಲ್ಲ ಅಂದ್ರೆ ನನ್ನ ಸುರಕ್ಷೆ ನನ್ನ ಹೆಸ್ರಾಗಿಲ್ಲ.
ಏನ್ ಸಿಕ್ಕಿಲ್ಲ? ಹ್ಮ್.
ನಮ್ಮ ಪಕ್ಕದ ಮತ್ತೊಬ್ಬರ ಸಂಘದವ್ರ ಹೆಸರು ಅವಳು ಮಲ್ಲಿಕ, ನಾನು ಮಲ್ಲಿಕ, ಅವಳ ಗಂಡನ ನನ್ನ ಗಂಡನ ಜಾ ನಂಗೆ ಜಾಮೀನು ಬೈತದ.
ಹಾ ಹಾ ಹಾ, ಅದು ಆಚೆ ಈಚೆ ಆಗಿದೆ.
ಆಚೆ ಈಚೆ ಆಯ್ತು, ಅವ್ರು ನೋಡಲಿಲ್ಲ.
ಅದು ಅವ್ರು ನೋಡ್ಬೇಕಲ್ಲ, ಅವ್ರದ್ದು ತಪ್ಪಲ್ಲ.
ಜಿ I D ಅವಳದ್ದು.
ಈಗ ದುಡ್ಡು ತಗೊಳ್ಬೇಕಾದ್ರೆ ಒಂದು ರೂಪಾಯಿ ಕಮ್ಮಿ ಇದ್ರು ಕೂಡ ಅವ್ರು ಕೇಳ್ತಾರಲ್ಲ, ಇದ್ಯಾಕೆ ಮತ್ತೆ ಅದ ಆ ತರ?
ಈ ಸಲ ಅಂದರೆ ಆವಾಗ ಹೇಳಿದೆ ನಾನು, ಆಸ್ಪತ್ರೆ ನನಗೆ ದುಡ್ಡು ಸಿಕ್ಕಲ್ಲ, ಜಾಮೀನು ಅವಳ ಗಂಡ ನನ್ನ ಗಂಡ ಅಲ್ಲ, ಜಿ I D ಅವಳ ಗ ಅವಳದ್ದೇ ನಂದಲ್ಲ, ಎಮ್ I D ಅವಳದ್ದೇ, pass ಪುಸ್ತಕ ಅವಳದ್ದೇ.
ಹ್ಮ್ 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 ಹ್ಮ್
ಅದಕ್ಕೆ ಅದಕ್ಕೆ ಅದಕ್ಕೂ ಆಸ್ಪತ್ರೆ ಕೊಡೋಕೆ ಆತಿಲ್ಲ ಅಂದ್ರು. ನನ್ನ ಮಕ್ಕಳು ಮಾತ್ರ ಅದು ಸುರಕ್ಷಿತವಾಗಿದ್ರು ಬಿಟ್ಟರೆ ಮತ್ತು ನಾನು ಯಾವುದು ಸಂಬಂಧ ಇಲ್ಲ ಅದು ಕಾರ್ಡಿಗೆ.
ಹ್ಮ್ ಹ್ಮ್ ಹ್ಮ್
ಇವತ್ತು ಸುರಕ್ಷೆ ಕಾರ್ಡ್ ಹಾಗೆ ಆಯ್ತು, ಆ ಮಲ್ಲಿಕ್ನೇ ನನ್ನ ಗಂಡನ ಜಾಮೀನು ಹೋಯ್ತು.
ಹ್ಮ್. ಹಾ, ಆಚೆ ಈಚೆ ಆಗಿದೆ ಅದು.
ಆಚೆ ಈ ಆಗ ಆಚಿಂದ ಈಚೆ ಬಂತು, ಈಗ ಈಚಿಂದ ಆಚೆಗೆ ಹೋಯ್ತು.
ಹಾ ಹಾ, ಇಬ್ರದ್ದು ಆಗ್ಲಿಲ್ಲ.
ಆಗಲಿಲ್ಲ, ಆವಾಗ ಬರಲಿಲ್ಲ.
ಹಾಗಾದ್ರೆ ಅವರು ಅದ ದುಡ್ಡು ವಾಪಸ್ ಕೊಟ್ಟು ಶುರುವಿಂದ ಮಾಡ್ಬೇಕಲ್ಲ, ಲೆಕ್ಕ ಪ್ರಕಾರ ಅವರು ಈ ನಿಮ್ಮ ಹತ್ರ ದುಡ್ಡು ತಗೊಂಡಿದ್ದು ವಾಪಸ್ ಕೊಟ್ಟು ಅದನ್ನು ಕ್ಯಾನ್ಸಲ್ ಮಾಡಿ ಬೇರೆನೆ ಮಾಡ್ಬೇಕಲ್ಲ.
ಹ್ಞೂ ನಾನು ಗಂಡನ ಆಸ್ಪತ್ರೆಗೆ ಇದ್ದಾಗ ಫೋನ್ ಮಾಡಿದೆ, ಯಾರ್ಯಾರು ಎಂತ ಆಯ್ತು ಏನು ಮಾಡಿದೆ ಅಂತ ಕೇಳಲೇ ಇಲ್ಲ.
ಕೇಳಲಿಲ್ಲ. ಹ್ಮ್ ಹ್ಮ್
ಈಗ ಒಂದು ವಾರದಾಗ ಐನೂರು ರೂಪಾಯಿ ಡ್ಯೂ ಆಯ್ತು ಅಂದ್ರೆ ಮನೆ ಬಂದು ಗಲಾಟೆ ಮಾಡ್ರು.
ಹ್ಮ್
ನಾ ಕಟ್ಟುವುದಿಲ್ಲ, ನೀವು ಎಂತ ಮಾಡ್ತೀರಿ ಕೇಳಿ.
ಹ್ಮ್ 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 ಹ್ಮ್
ಬ್ಯಾಂಕ್ ಪಾಸ್ ಪುಸ್ತಕ ಕೊಡಿ, ನಾ ಕೊಡ್ತೆ, ನಾವು ಉಳಿತಾಯ ನಮ್ಮ ಹೆಸ್ರಾಗ ಇರುವುದಿಲ್ಲ, ಪಾ ಚೀಟಿ ಎಲ್ಲ ಮಂತ್ಲಿ ಸ್ಟೇಟ್ಮೆಂಟ್ ಬರ್ತದೆ ತರಗಿತ್ತಂದ್ರು.
ಹ್ಮ್.
ನಂಗೆ ಆ ಮಂತ್ಲಿ ಸ್ಟೇಟ್ಮೆಂಟ್ ತಗೊಂಡು ಬ್ಯಾಂಕಿಗೆ ಕೊಟ್ಟರೆ ಕೊಡ್ತೀರಾ ನನಗೆ?
ಹೌದು ಹೌದು ಹೌದು.
ಅದೇ ಮಂತ್ಲಿ ಸ್ಟೇಟ್ಮೆಂಟ್ ತಗೊಂಡು ನಂಗೆ ದುಡ್ಡು ಬಂದು ಕೆನರಾ ಬ್ಯಾಂಕಿಗೆ, ಕೆನರಾ ಬ್ಯಾಂಕ್ ಹೋಗಿ ಐತೆ ಕೊಡ್ತಾರೆ ಕೇಳಿ, ಅವ್ರು ಉತ್ತರ ಕೊಡುದಿಲ್ಲ ಅವ್ರು.
ಹ್ಮ್ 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 ಹ್ಮ್
ನಿಮ್ಗೆ ಆಫೀಸರ್ ಕರ್ಕೊಬಂದು ಎಂತಂದು ಹೇಳ್ತೇನೆ ಅಂತ ಹೇಳಿ ಹೋಯ್ರು.
ಹ್ಮ್ ಹ್ಮ್.
ಬತ್ತೆ ಬತ್ರ ನಾಡ್ದಿಗೆ.
ನೀವೀಗ ಎಷ್ಟು ಜನ ಇಲ್ಲಿ ಈ ಊರಲ್ಲಿ ನೀವು ಸ ಸ್ವಸಹಾಯ ಸಂಘವನ್ನು ದುಡ್ಡು ಕಟ್ಟುವುದನ್ನು ನಿಲ್ಲಿಸಿದ್ದೀರಾ?
ಈ ಮೊನ್ನೆ ನಿಲ್ಸದ್ದು ಐದು ಆರು ಜನ ನಿಲ್ಸಿರ, ಆರು ಜನ ನಿಲ್ಸಿ ಸೇವಾ ಪ್ರತಿನಿಧಿ ದುಡ್ಡು ಹಾಕಿ ಕಟ್ಟಿದ.
ಹ್ಮ್.
ನನ್ನ ಗಂಡನೊಂದು ಹಾಕಿ ಕಟ್ಟಲ್ಲ, ನಮ್ಮ ಹತ್ರ ಕೇಣಿ ಕಟ್ಟಲ್ಲ.
ಹಾಕಿ ಕಟ್ಟಿದ್ದಾರೆ. ನಿಮ್ಮ ಹತ್ರ ಕೇಳಿ ಕಟ್ಟಿಲ್ಲ. ಹಾ ಹಾ ಹ್ಮ್
ಅವ್ರದ್ದೆಲ್ಲ ಅವ್ರ ದುಡ್ಡು ತಕೊಬಂದು ಒಂದು ಮೂರು ಜನಿಂದ ಹಾಕಿರ.
ಹ್ಮ್ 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 ಹ್ಮ್
ಮತ್ತು ನನ್ನ ಗಂಡಂದು ಹಾಕಲ್ಲ, ನನ್ನ ನನ್ನ ಅಣ್ಣಂದು ಹಾಕಲ್ಲ, ಯಾರಿಗೂ ಹೇಳಿಲ್ಲ.
ಹ್ಮ್ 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 ಹ್ಮ್
ಅವ್ರವ್ರಿಗೆ ಗುಜು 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 ಮಾತಾಡಿ ಅವ್ರವ್ರಿಗೆ ಕಟ್ಕೊಳ್ಳೋದು.
ಹ್ಮ್ ಹ್ಮ್ ಈಗ ಇನ್ನು ಮುಂದೆ ನೀವು ದುಡ್ಡು ಕಟ್ತೀರಾ?
ನಾವು ಅವ್ರ ಬ್ಯಾಂಕ್ ಅಕೌಂಟ್ ಕೊಟ್ರೆ ಪುಸ್ತಕ ಕೂಡ ಕೊಡ್ಬೋದು, ಅಕೌಂಟ್ ನಂಬರ್ ಕೊಟ್ರೆ ಆತಲ್ಲ.
ಹ್ಮ್ ಹ್ಮ್ ಹ್ಮ್
ಪುಸ್ತಕ ಕೊಟ್ಟಾಗಿದ್ರೆ ತಿಂಗಳ ಎಂಡಿಗೆ ಬ್ಯಾಂಕಿಗೆ ಕೊಟ್ಟಿವ.
ಈಗ ನಾವು ನಿಮಗೆ ಒತ್ತಾಯ ಮಾಡಿದ್ದ ಅಲ್ಲ?
ನೀವು ಒತ್ತಾಯ ಮಾಡ್ದಲ್ಲ, ನಾವು ಲೆಕ್ಕಾಚಾರ ಮಾಡಿಕೊಂಡಿದ್ದು, ನಮ್ಗೆ ಬಡ್ಡಿ ಮಸ್ತ್ ಹೊತ್ತದು.
ಮಾಡ್ಲಿಲ್ಲ. ಹಾ, ಈಗ ನಿಮ್ಮ ನಮ್ಮನ್ನು ನೀವು ಕರೆದಿದ್ದ ಅಲ್ಲ ನಾವೇ ಹುಡ್ಕೊಂಡು ಬಂದಿದ್ದ?
ನೀವು ಹುಡ್ಕೊ ಬಂದಲ್ಲ, ನಾವು ನಿಮ್ಮನ್ ಕರ.
ಕರೆದಿದ್ದಲ್ಲ, ಅದಕ್ಕೆ ನಾವು ಬಂದಿದ್ದು. ನೋಡಿ, ಅವರು ನಮ್ಮನ್ನು ಕರೀತಾರೆ, ಹಾ ಕಾಯ್ತಾ ಇದ್ದಾರೆ.
ನಾವು ಬೆಳಿಗ್ಗೆಯಿಂದ ಕಾಯ್ತಿತ್ತು ನೀವು ಬತ್ರಿ ಬತ್ರಿ ಅಂತ.
ನಾವು ಬರುವಾಗ ಸ್ವಲ್ಪ ಲೇಟ್ ಆಯ್ತು, ಆ ದೂರ ಇತ್ತು. ಹಾಗಾಗಿ ನಾವು ಎಲ್ಲ ಕಡೆ ಕರೆದಲ್ಲಿ ಕೂಡ ನಾವು ಆದಷ್ಟು ಹೋಗ್ತಾ ಇದ್ದೇವೆ. ಇನ್ನು ಇನ್ನೂ ಕೂಡ ಒಂದು ಸಾವಿರ ಕಡೆ ನಾವು ಹೋಗ್ಲಿಕ್ಕೆ ಇದೆ, ಬಾಕಿ ಇದೆ. ಈಗಾಗಲೇ ಮೂವತ್ತು ಸಾವಿರ ಜನ, ಈಗ ಒಂದು ಮೂವತ್ತೈದು ಮೂವತ್ತೈದು ಸಾವಿರ ಆಗಿರ್ಬೋದು, ಇಷ್ಟು ಜನ ನಿಲ್ಸಿದ್ದಾರೆ. ನಾವು ನಮ್ಮ ಏನು ಡಾಕ್ಯುಮೆಂಟ್ ಇದೆ ಅದನ್ನು ನೋಡಿ, ಏನು ವಿಚಾರ ಇದೆ ಅದು ಮಾತ್ರ ತಿಳಿಸ್ತಾ ಇದ್ದೇವೆ. ಅವರವರಾಗೆ ನಿಲ್ಲಿಸ್ತಾ ಇದ್ದಾರೆ, ಅವರು ಲೆಕ್ಕಾಚಾರ ಮಾಡ್ತಾ ಇದ್ದಾರೆ. ಇಷ್ಟು ವರ್ಷದಿಂದ, ನೀವು ಎಷ್ಟು ವರ್ಷ ಆಯ್ತು ಈ ಸಂಘಕ್ಕೆ ಸೇರಿ?
ಒಂದು ಹದಿನೈದು ವರ್ಷ ಆಯ್ತು
ಹದಿನೈದು ವರ್ಷದಿಂದ ನೀವು ಲೋನ್ ತಗೊಳ್ತಾ ಇದ್ದೀರಾ, ಕಟ್ತಾ ಇದ್ದೀರಾ.
ಲೋನ್ ತಗೊಳ್ತಾ.
ನೋಡಿ, ಈಗಾಗಲೇ ಅವರು ಲೆಕ್ಕಾಚಾರ ಮಾಡಿದ್ರೆ ಈಗ ಕಟ್ಟಿದ್ದೇ ಜಾಸ್ತಿ ಆಯ್ತು, ನಿಮಗೆ ಅವರು ಕೊಡ್ಬೇಕು.
ನೀವು ಮೂರು ಲಕ್ಷ ಕೊಡ್ತೀರಿ ಅಂತ ತೊಂದ್ರೆ ಇಲ್ಲ, ಅಷ್ಟ್ರೊಳಗೆ ಕೊಟ್ಟಿದ್ದೆ ಮೂರು ಲಕ್ಷ ತಗೊಂಡು ಆಯ್ತು.
ಹೌದು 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 ಹೌದು, ಎಲ್ಲ ಲೆಕ್ಕಾಚಾರ ಆಗ್ಲಿ, ಕೋರ್ಟ್ ತೀರ್ಪು ಬರ್ಲಿ, ಅವರಿಗೆ ಬ್ಯಾಂಕ್ ಪಾಸ್ಬುಕ್ ಸಿಗ್ಲಿ. ಈಗಾಗಲೇ ಏಳು ಏಳರಿಂದ ಎಂಟು ಪರ್ಸೆಂಟ್ ಅವರಿಗೆ ಸಬ್ಸಿಡಿ ಕೊಡಬೇಕು. ಸ್ವಸಹಾಯ ಸಂಘಕ್ಕೆ ಗೌರ್ಮೆಂಟ್ ಇಂದ ಬರುವಂತ ಸಬ್ಸಿಡಿ ಇದು ಬ್ಯಾಂಕ್ ಪಾಸ್ ಪುಸ್ತಕಕ್ಕೆ ಬರುವುದು. ಅವರು ಈಗ ಪಾಸ್ ಪುಸ್ತಕಕ್ಕೆ ಬಂದ್ರೆ ಅದು ಕೂಡ ನಿಮಗೆ ಬಡ್ಡಿ ಉಳಿತದಲ್ಲ, ಅದು ಯಾಕೆ ಕೊಡ್ತಾ ಇಲ್ಲ?
ಹೌದು,
ಕೊಡ್ಲೇ ಕೊಡ್ಲೇಬೇಕಲ್ಲ.
ಅದು ಕೊಡ್ಕಾತಿಲ್ಲ
ಈಗ ಬ್ಯಾಂಕಿಂದ ಕೊಟ್ರೆ ಬ್ಯಾಂಕ್ ಪಾಸ್ಬುಕ್ ಕೊಡ್ಬೇಕು, ಇಲ್ಲ ಬ್ಯಾಂಕಿಂದ ಕೊಡುವುದಿಲ್ಲ ಅಂದ್ರೆ ಎಲ್ಲಿಂದ ಕೊಟ್ಟಿದ್ದು ಅಂತ ಹೇಳ್ಬೇಕಲ್ಲ ಅವರು.
ಅದು ಹೇಳಿದೆ ನಾನು ಬ್ಯಾಂಕ್, ನಾನು ಅದೇ ಹೌದು ಅವರು ವಿಷಯ ಪಿ ಒ ಮೇಡಮ್ ಹತ್ರ ಬಂದು ಮೀಟಿಂಗ್ನಾಗ ಹೇಳಿರ, ನಮ್ದು ಎಲ್ಲ ಬ್ಯಾಂಕಿಗೆ ಸುರಕ್ಷೆ ಸುರಕ್ಷಿತ ಬ್ಯಾಂಕಿಗೆ ಹೊತ್ತು, ಸಾಲ ಸಾಲದ ಬ್ಯಾಂಕಿಗೆ ಹೊತ್ತು, ಜೀವ ಭದ್ರತೆ ಅದು ಬ್ಯಾಂಕಿಗೆ ಹೊತ್ತು ಅಂತ ಹೇಳ್ರು.
ಹಾ, ಹೇಗೆ ಕೊಟ್ರು ಅಂತ ಅದು ಕೂಡ ಹೇಳ್ಬೇಕಲ್ಲ. ಹಾ ಹ್ಮ್ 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 ಹ್ಮ್
ಅದೆಲ್ಲ ಬ್ಯಾಂಕ್ ಇದ್ರ ಮೇಲೆ ಬ್ಯಾಂಕಿನ ನೋಟಿಸೇ ಬರಲಿ ನಂಗೆ, ನೀವು ಮನೆ ಮನೆ ಬಪ್ಪದಂತೆ ಅಂತ ಕೇಳಿದೆ ನಾನು.
ಅದೇ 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 ಬ್ಯಾಂಕಿನವರು ಬಂದು ವಸೂಲು ಮಾಡ್ತಾರೆ ಕಾನೂನು ಪ್ರಕಾರ.
ಬ್ಯಾಂಕಿನವ್ರು ವಸೂಲು ಮಾಡಲಿ, ಒಂದು ದಿನ ಹದಿನೈದು ದಿನ ಐನೂರು ರೂಪಾಯಿ ಡ್ಯೂ ಆದ್ಮೇಲೆ ಐನೂರು ರೂಪಾಯಿಗೆ ನೀವು ಮನೆ ಬಪ್ಪದೆ ಅಂತದ್ದು ಬ್ಯಾಂಕಿಂದ ನೋಟಿಸ್ ಬರಲಿಲ್ಲ ನಂಗೆ.
ಹೌದು ಹೌದು ಹ್ಮ್ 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 ಸರಿ.
ಇದು ಕೊಡ್ಲಿ ಅವ್ರು ಅಕೌಂಟ್ ಪುಸ್ತಕ ಕೊಡ್ಲಿ ನಂಗೆ.
ಬೆಳಾಲ ಮೋರ್ಟು, kundapura ತಾಲೂಕು. ಇಲ್ಲಿ ಈಗ ಇವ್ರ ಹತ್ರ ನಾನು ಕೇಳೋಣ, ಎಷ್ಟು ಜನ ಇಲ್ಲಿ ನಿಲ್ಸಿದ್ದಾರೆ, ಇನ್ನು ಎಷ್ಟು ಜನ ರೆಡಿ ಆಗಿದ್ದಾರೆ, ಇನ್ನು ಎಷ್ಟು ಜನ ಕಾಯ್ತಾ ಇದ್ದಾರೆ ಅನ್ನೋದನ್ನು ಇವ್ರ ಹತ್ರನೇ ಕೇಳೋಣ.
ಈಗ ಒಂದು ಮೂವತ್ತು ಜನ ನಿಲ್ಲಿಸಿದ್ದಾರೆ ಸರ್.
ಮೂವತ್ತು ಜನ.
ಹ್ಮ್ ಇನ್ನು ಅಂದ್ರೆ ಕೆಲವರಿಗೆಲ್ಲ ಗೊತ್ತಿಲ್ಲ, ಹಳ್ಳಿ ಅಲ್ಲ ಇದು.
ಹ್ಮ್
ಕೆಲವರು ಹೇಳಿದ್ರು ಕೂಡ ಸ್ವಲ್ಪ ಹೆದರ್ಕೊಳ್ತಾರೆ, ಅಂದ್ರೆ ಅವ್ರು ಬಂದು ದಬ್ಬಾಳಿಕೆ ಮಾಡ್ತಾರೆ ಅಂತ ಹೇಳಿ ಹೆದರ್ತಾರೆ.
ಹ್ಮ್
ಹಾಗೆ ಹ್ಮ್, ಈಗ ಈ ಈ ವಿಡಿಯೋಸ್ ಎಲ್ಲ ನೋಡಿದ್ಮೇಲೆ ನಮ್ಮೂರಿಗೆ ಬಂದಿದ್ದಾರೆ ಅಂತ ಹೇಳಿ ಗೊತ್ತಾಗಿ ನಿಲ್ ಧೈರ್ಯ ಬಂದು ನಿಲ್ಲಿಸಬಹುದು.
ಧೈರ್ಯ ಬರ್ತದೆ. ನಮಗೆ ಏನೋ ಸಮಸ್ಯೆ ಆದ್ರೂ ಕೂಡ ನಮಗೆ ಕಾಲ್ ಮಾಡಿ, ನಾವು ಎಷ್ಟೊತ್ತಿಗೆ ರೆಡಿ ಇದ್ದೇವೆ.
ಆಯ್ತು ಸರ್.
ನಿಮಗೆ ಎಲ್ಲ ಸಮಸ್ಯೆಗಳು ನಾವು ಪರಿಹಾರ ಮಾಡಿಕೊಡ್ತೇವೆ. ಓಕೆ.
ಆಯ್ತು ಸರ್.